ಅಲ್ಲ, ಪತ್ರಿಕೆಯಲ್ಲಿ ನಾನು ಇವತ್ತು ಓದಿದೆ ಅದನ್ನು. ಆ ರೀತಿ ಡಿಜಿಟಲ್ ಸೈನ್ ಡಿ ಸಿದೇ ಫೋರ್ಜರಿ ಮಾಡಿದ್ದಾರೆ ಅಂದರೆ, ಇವತ್ತು ಕಂದಾಯ ಇಲಾಖೆಯ ರಿವ್ಯೂಗೆ ಕೃಷ್ಣ ಬೈರೇಗೌಡರು ಬಂದಿದ್ದರು. ನಾವು ಅವರಪ್ಪನೂ ನೋಡಿದ್ದು ಕಾಲೇಜ್ ಡೇಸಲ್ಲಿ. ಅವರಪ್ಪ ಎಷ್ಟು ನಿಷ್ಠುರವಾಗಿದ್ದರು ಅಂದರೆ, ಯಾರು ಭ್ರಷ್ಟಾಚಾರ ಮಾಡಿದ್ರೆ ಕುಂಟ್ ಬೈರೇಗೌಡರು ಅಂತ ಕರೆಯೋರು. ಒಂದು ಕೋಲಿರೋದು, ಕೋಲಲ್ಲೇ ಬಾರಿಸ್ಬಿಡೋರು. ಇವರು ಅಲ್ಲಿ ನಾವು ಕೂಡ ಗಮನಕ್ಕೆ ತಂದೋ, ಸುಮಾರು ವಿಷಯಗಳನ್ನು ಗಮನಕ್ಕೆ ತಂದೋ. ಯಾರೋ ಒಬ್ಬ ವಿಲೇಜ್ ಅಕೌಂಟೆಂಟು ಪೋತಿ ಖಾತೆ ಮೇಲೆ ಏನೋ ಚೇಂಜಸ್ ಆಗಬೇಕು ಅವನ ಹೆಸರಿನ ಅಂತ ಕೇಳಿದ್ಕೆ ಮೂರು ಲಕ್ಷ ರೂಪಾಯಿ ಒಬ್ಬ ವಿಲೇಜ್ ಅಕೌಂಟೆಂಟ್ ಕೇಳಿದ್ದಾರೆ ಅಂತ ನಾನು ಡಿ ಸಿ ಗಮನಕ್ಕೂ ತಂದಿದ್ದೆ, ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೆ. ಏನೂ ಆ್ಯಕ್ಷನ್ ಆಗಿರಲಿಲ್ಲ. ಇದು ಕೊಟ್ಟು ಐದು ತಿಂಗಳಾಗಿದೆ. ಐದು ತಿಂಗಳಿಂದ ಅದನ್ನು ಏನೋ ಪೋತಿ ಖಾತೆನ ಪೋತಿ ವಾರಸುದಾರ ಮೇಲೆ ಆಗುವಂಥ ಒಂದು ಚಿಕ್ಕ ಬದಲಾವಣೆನ ಮಾಡಿಕೊಡೋಕ್ಕೆ ಮೂರು ಲಕ್ಷ ರೂಪಾಯಿ ಹಣ ಕೇಳ್ತಾರೆ ಅಂತ ಹೇಳಿದ್ರೆ, ಕಂದಾಯ ಇಲಾಖೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ಇದೆ ಅನ್ನೋದನ್ನು ನಾನು ಹೇಳಬೇಕಾಗಿಲ್ಲ. ಹಾರಿಬಲ್ ಆಗಿದೆ. ಇವತ್ತು ಬಂದಿದ್ರು ಅವರು, ತಿಪ್ಪೆ ಸರ್ಸ್ ಹೋದರು. ಈ ಸರ್ಕಾರ ಅವರೇ ಹೇಳಿದಾರಲ್ಲ, ರೇಟ್ ಹಾಕೊಂಬಿಡ್ರಿ ನೀವು ತಹಸೀಲ್ದಾರ್ಗಳಿಗೆ ಅಂತ. Suspend is not the punishment ಅಂತ ಹೇಳಿದ್ರು ಅವರು. ಅಲ್ರಿ, ಒಬ್ಬ ವ್ಯಕ್ತಿನ ನೀವು ತಪ್ಪು ಮಾಡಿದವನ್ನ ನೀವು ಪನಿಷ್ಮೆಂಟೇ ಅಂದರೆ ಸಸ್ಪೆನ್ಷನ್ is the punishment. ಬೇರೆ ಬೇರೆ ಅಧಿಕಾರಿಗಳಿಗೆ ಒಂದು ಸಂದೇಶ ಅದು. ತಪ್ಪು ಮಾಡಿದವನ್ನ ಜೈಲಿಗೆ ಹಾಕ್ಸೋದು ಯಾಕೆ ಅಂದರೆ ಅವನು ಪರಿಷ್ಕರಣೆ ಆಗೋದಕ್ಕೆ ಜೈಲಿಗೆ ಹಾಕೋದು. ಅವನಿಗೆ ಜೈಲಿಗೆ ಹಾಕಿದ ತಕ್ಷಣ ಕಳ್ಳ ಅಂತಲ್ಲ, ಅವನು ತಪ್ಪು ಮಾಡಿದಾಗ ಅವನಿಗೊಂದು ಜ್ಞಾನೋದಯ ಆಗಲಿ ಅಂತ ಹಾಕ್ತಾರೆ. ಇವರು ತಪ್ಪು ಮಾಡಿದವ್ರನ್ನೂ ಕೂಡ ತಿಪ್ಪೆ ಸಾರಿಸಿ ಹೋಗ್ತಾರೆ ನಮ್ಮ ಮಂತ್ರಿಗಳು. ಅವರೇ ಹೇಳ್ತಾರಲ್ಲ, ಬೋರ್ಡ್ ಹಾಕೊಂಬಿಡಿ ಅಂತ ಹೇಳ್ತಾರೆ, ಭ್ರಷ್ಟಾಚಾರ ಎಲೆ ಮೀರಿದೆ ಅಂತ ಹೇಳ್ತಾರೆ. ಅದರಿಂದ ನಮಗೆ ಈ ರೆವಿನ್ಯೂ ಇಲಾಖೆ ಇದೆಯಲ್ಲ, ಭಯನೇ ಇಲ್ಲ. ಡಿ ಸಿ ಮೇಡಮ್ ಏನೋ ಸ್ವಲ್ಪ ಪ್ರಾಮಾಣಿಕ ಇದ್ದಾರೆ, ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ಅವ್ರದನ್ನ ಯಾರೋ ಫೋರ್ಜರಿ ಮಾಡಿದ್ರೆ ತಪ್ಪು, ತನಿಖೆ ಮಾಡಿ ಯಾರು ಈ ಥರ ಮಾಡೋನು ಒಂದು ಸಂದೇಶ ಹೋಗಬೇಕು.
ಅವ್ರ ಲಾಗಿನ್ನ ಕೊಟ್ಟಿದ್ದಾರೆ.